ಅವರು ಹೆಂಗೆ ಕೌದಿಗಳನ್ನು ತಂದು ಹೊಲಿತಾರೆ, ಜನರಿಂದ ಅದನ್ನ ಕೌದಿಯನ್ನು ಯಾವ ರೀತಿ ತರ್ತಾರೆ ಅನ್ನೋದನ್ನ ಅವ್ರನ್ನ ಕೇಳೋಣ ಬನ್ನಿ.
ತಳಗ ಮ್ಯಾಗ ಇವು ಹಾಕದ್ರಿ.
ವೀಕ್ಷಕರೇ, ಇವತ್ತು ನಾವು ಗದಗ ಜಿಲ್ಲೆ ಗದಗ ತಾಲೂಕಿನ ಗಾವರವಾಡ ಗ್ರಾಮದಲ್ಲಿ ಇದ್ದೇವೆ. ನಮ್ಮ Times of public ತಂಡ ಇಲ್ಲಿಗೆ ಭೇಟಿ ಕೊಟ್ಟಿದೆ. ಇಲ್ಲಿ ಏನು ಅನೇಕ ಜನರು, ಸುಮಾರು ಒಂದು ಎಂಬತ್ತು ಕುಟುಂಬಗಳು ಈ ಕಾಯಕದೊಳಗೆ ನಿರತರಾಗಿದ್ದಾರೆ. ಅದು ಒಂದು ಹನ್ನೆರಡನೇ ಶತಮಾನದ ಒಂದು ಆ ಕಾಯಕದ ಜೊತೆಗೆ ಇವತ್ತು ಕೂಡ ಆತ್ಮತೃಪ್ತಿಯಿಂದ ಆ ಕಾಯಕವನ್ನು. ನಮಸ್ಕಾರ ಅಕ್ಕರ, ತಮ್ಮ ಹೆಸರು ಏನ್ರಿ?
ಹ್ಞೂ ರೀ. ಹ್ಞೂ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಚಿನ್ನವ್ವ.
ಹ್ಞೂ ರೀ, ಚೆನ್ನವ್ವ.
ಹ್ಞೂ ರೀ.
ಈ ಕಾಯಕ ಮಾಡಕ್ ಕುಂತ ಎಷ್ಟು ವರ್ಷ ಆತ್ರಿ ನೀವು?
ಈಗ ಆಗಲೇ ಒಂದು ಮೂವತ್ತು ವರ್ಷ.
ಮೂವತ್ತು ವರ್ಷ. ಮೂವತ್ತು ವರ್ಷದಿಂದ ಮೊದಲು ಅವತ್ತು ಮಾಡ್ತಿದ್ರಲ್ಲ, ಹಾ, ನಿಮ್ಮ ಅವ್ವರು ಮಾಡ್ತಿದ್ರಲ್ಲ, ಅವಾಗ ಒಂದು ಕೌದಿ ಹೊಲಿಯಾಕ ಎಷ್ಟು ತಗೊಂತಿದ್ರು?
ಮೊದ್ ಮೊದಲು ನಮ್ಮವ್ವಾರು ಮಾಡ್ತಿದ್ರು, ನಮ್ಮವ್ವಾರು ಮಾಡ್ತಿದ್ರು. ಅವಾಗ ಏನು ರೀ, ಐದು ರೂಪಾಯ್ಗೆ ಮೊಳ.
ಐದು ರೂಪಾಯಿಗೆ ಮೊಳ.
ಹಾಂ, ಹೌದು ರೀ.
ಅಂದ್ರೆ ಒಂದು ಕೌದಿ ಹೊಲದ್ರೆ ಎಷ್ಟು?
ಏಟ್ ಈ ಹಾಂ ಮೂವತ್ತು ರೂಪಾಯಿ ರೀ.
ಇಪ್ಪತ್ತರಿಂದ ಮೂವತ್ತು ರೂಪಾಯಿ. ಇವತ್ತ
ಮತ್ತು ಈಗ ಹತ್ತು ರೂಪಾಯಿ ಆತು ರೀ, ಮತ್ತು ಮೂವತ್ತು ಆತು ರೀ, ಇಪ್ಪತ್ತೈದು ಆತು ರೀ, ಈಗ ಐವತ್ತು ಐವತ್ತು ಆಗಿ ಮತ್ತು ಅರವತ್ತು ಆತು ರೀ.
ಹ್ಮ್ ಹ್ಮ್ ಐವತ್ತು ರೂಪಾಯಿ ತೊಗೊಂತೀರಿ, ಅರವತ್ತು ರೂಪಾಯಿ ತೊಗೊಂತೀರಿ ಒಂದು ಕೌದಿ ಹೊಲಿಕ.
ಹ್ಞೂ ಹ್ಞೂ.
ಈ ಕೌದಿ ಹೊಲಿಯಾಕ ಮೊದಲ ನೀವು ಏನು ಕೌದಿ ತರಾಕ ಹೆಂಗೆ ಹೋಗ್ತೀರಿ ನೀವು ಹಳ್ಳಿಗೆ?
ಹಳ್ಳಿಗೆ ರೀ.
ಹಳ್ಳಿಗೆ ಹೋಗಿ ಅವ್ರಿಗೆ ಏನ ವೇಸ್ಟ್ ಅರಿವಿಗಳು
ಹ್ಞೂ, ಹಳ್ಳಿಗೆ. ಹ್ಞೂ. ಹ ಏ ಹಾಂ ರೀ, ಕೌದಿ ಹಚ್ತೀರ ಅಂತ ನಾವು ಕೇಳ್ತೀವಿ ರೀ ಕೇಳ್ತೀವಿ ರೀ ಕೌದಿ ಹಚ್ತೀರೇನು ರೀ, ಕೌದಿ ಹಚ್ತೀರ ಅಂತ ಕೇಳ್ತೀವಿ.
ಕೇಳ್ತೀರಿ? ಹಾಂ
ಅವ್ರು ಹಚ್ತೀವಿ ಬಾರವ್ವ ಅಂತಾರೆ.
ಹಾಂ.
ಹಾಂ,
ಅಂದ್ರೆ ಎಷ್ಟು ಈ ಒಂದು ಕೌದಿ ತಯಾರಾಗಕ್ಕೆ ಎಷ್ಟು ಅರಿವಿ ಹೋಗ್ಕೊಂಡು ನಿಮ್ಗೆ ಹೆಂಗೆ ಗೊತ್ತು ಸಿಗುತ್ತಾ?
ಗೊತ್ತು ಸಿಗ್ತೈತೆ ರೀ.
ಹ್ಞೂ.
ಹಾಂ, ಇವು ನಿಮ್ಮ ಉಟ್ಕೊಂತ ಅರಿಬ್ರಿ, ಪತ್ಲ ಇಂಥವು ಎಲ್ಲ ವಸ್ತು, ಸೀರೆ, ಹಾಂ ಎಲ್ಲ, ಹಾಂ ಎಲ್ಲ ಕೊಡ್ತಾರೆ.
ಏನೇನು ಇಸ್ಕೊಂತೀರಿ ಅದು? ಯಾವ ಯಾವ ಅರಿವಿ ಇಸ್ಕೊಂತೀರಿ? ಹಾಂ, ಸೀರೆ, ಪತ್ಲ, ದೋತ್ರ ಎಲ್ಲ ಕೊಡ್ತಾರೆ.
ಹಾಂ, ಎಲ್ಲ ಕೊಡ್ತಾರೆ.
ಅದು ಒಂದು ಕೌದಿ ಆಗುತ್ತಂದ್ರೆ ನಿಮ್ಗೆ ಅಂದಾಜು ಗೊತ್ತಾಗತ್ತ?
ಹಾಂ, ನಮಗೆ ಹಾಂ ಗೊತ್ತಾಗತ್ತೆ ರೀ.
ಹ್ಞೂ.
ಹಾಂ,
ಅವ್ನು ತೊಗೊಂಬಂದು ಹೆಂಗೆ ರೆಡಿ ಮಾಡ್ತೀರಿ ನೀವು?
ನಾವು ರೀ ಅವನ್ನೊಟ್ಟು ಒಂದಿನ ಹರಿತೀವಿ ರೀ, ಒಂದಿನ ಹಾಸ್ತೀವಿ ರೀ, ಮತ್ತು ಹಾಸಿ ಇದ್ರ ಗತೆ ನೋಡಿರಿ ದಾರ ಹಾಕ್ತೀವಿ.
ಹಾಂ ಹಾಂ. ಹ್ಞೂ. ಹಿಂಗೆ ದಾರ ಹಾಕ್ತೀರಿ.
ಹಾಂ, ತಡ್ರಿ,
ಹ್ಞೂ.
ಹಂಗೆ ಇದು ಹಾಕಿವಿ ನೋಡಿರಿ.
ಹಾಂ ಹಾಂ.
ಇದನ್ನು ಹಾಸ್ಕೊಳದ್ರಿ ಮೊದಲು, ಇದನ್ನ ಹಾಸ್ಕೊಂಡ್ ದಾರ ಹಾಕ್ಬೇಕು ರೀ.
ಹಾಂ ರೀ. ಹ್ಞೂ ರೀ.
ದಾರ ಹಾಕಿ ಮತ್ತೆ ಹಿಂಗೆ ಹೊಲಿಬೇಕು ರೀ.
ಓ, ಈ ರೀತಿಯಾಗಿ ಒಂದು ಸಣ್ಣ ಹೊಲಿತೀರಿ.
ಹಾಂ, ಮತ್ತೆ ಸಣ್ಣಗೆ ಹೊಲಿಬೇಕು.
ಹಾಂ, ಇದು ಮಷೀನಿಂದ ಆಗೋದಿಲ್ಲ.
ಹಾಂ, ಸಣ್ಣಗೆ. ಈ ಮಿಷನ್ ನಮಗೆ ಗೊತ್ತಿಲ್ಲ ರೀ, ಆಗೋದಲ್ಲ ರೀ.
ಅಲ್ಲ, ಆಗೋದಿಲ್ಲ ರೀ, ಈ ರೀತಿ ಆಗೋದಿಲ್ಲ.
ಮತ್ತೆ ಹೊಲಿತಾರಲ್ರಿ, ಮಿಷನ್ನಾಗ ಹೊಲಿತಾರೆ ಈಗ.
ಹಾಂ, ಅದು ಚೆನ್ನಾಗಿ ಬರೋದಿಲ್ಲ ರೀ. ಅದು ಇಷ್ಟು ಅಚ್ಚುಕಟ್ಟುತನದಿಂದ ಆಗೋದಿಲ್ಲ. ಇದ್ರಾಗ ಏನಾರ ಡಿಸೈನ್ ಮತ್ತೆ ಬೇರೆ ಬೇರೆ ಥರ ಹೊಲಿತೀರಿ?
ಆಗೋದಲ್ಲ ರೀ.
ಪಗಡಿ ಹಚ್ಚೋದು
ಅಂದ್ರೆ ನಾ ಆವಾಗ ನಮ್ಮವ್ವಾರು ಹೊಲಿತಿದ್ರು ರೀ, ನಾವು ಬಿಟ್ಟಿವಿ ರೀ, ನಾವು ಈಗ ಬಿಟ್ಟಿವಿ ರೀ.
ಹೊಲಿತಿದ್ರಿ? ಹಾಂ ಹಾಂ. ಹ್ಞೂ
ಅವಾಗೆಲ್ಲ ಕೊಂಡು ಕೊಳಲು ಬಾಸಿಂಗ ಎಲ್ಲ ಹೊಲಿತಿದ್ರು ಕೌದಿ ಹೊಲ್ದಾರೆ ಹೊಲ್ತಿದ್ರು.
ಹ್ಞೂ. ಆ ಕೌದಿ ಒಳಗೆ ಅರ್ತೀರಿ. ಹಾಂ,
ಈಗ ಏನೈತಲ್ರಿ, ಈ ಥರ ನೌಕರಿ ಜನ ಎಲ್ಲಿ ಬಿಡ್ರಿ ಆಗಲ್ಲ, ಡಿಸೈನ್ ಮಾಡಗಲ್ರಿ.
ಇದ್ರಾಗ ಬಸವಣ್ಣನ ಹೊಲಿತಿದ್ರಿ. ಹಾಂ, ಅಂಥವೆಲ್ಲ ಡಿಸೈನ್ಗಳು ಮಾಡ್ತಿದ್ರಿ. ಹ್ಞೂ.
ಈಗ ಏನೈತಲ್ರಿ, ಅಮ್ಮಾರು ಹೊಲಿತಿದ್ರು, ನಮ್ಗೆ ಅದು ಗೊತ್ತಿಲ್ಲ ರೀ.
ಅವ ಅಮ್ಮಾರ ಹೊಲಿತಿದ್ರು. ಹ್ಞೂ
ಈಗ ಹೆಂಗೆ ನಮ್ಮವ್ವಾರು ಹಿಂಗೆ ಕಲ್ಸ್ಕೊತ ಬಂದಾರ, ನಾವು ಹಿಂಗೆ ಹೊಲ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮಂಥವ್ರು ನೌಕರಿ ಮಂದಿ ರೀ, ನಮಗೆ ಡಿಸೈನ್ ಬೇಡ, ಇದು ಹೆಂಗೈತ್ರಿ ಈ ಸೀರೆ ಇದು ಒಂದು ಹಂಗೆ ಹಿಂಗೆ ಹಿಂಗೆ ಹೊಲ್ದು ಕೊಡಿರಿ, ನಮಗೆ ಒಟ್ಟು ಡಿಸೈನ್ ಬೇಡ,
ಹ್ಞೂ ಹ್ಞೂ. ಹಿಂಗೆ ಹೊಲ್ಕೊಡ್ರಿ. ಹ್ಞೂ. ಇದ್ರ ಕಾಟನು, ಟೆರಕಾಟು ಎಲ್ಲ ಅರ್ಬಿನೂ ಮಿಕ್ಸ್ ಇರ್ತೈತಿ.
ಎಲ್ಲ ಅರ್ವಿನು ಮಿಕ್ಸ್ ಇರ್ತೈತೆ ನಮ್ಗೆ.
ಹಾಂ ಹಾಂ
ಒಟ್ಟು ಅದು ಕಾ ಡಿಸೈನ್ ಅಂದ್ರೆ ಬೇಡ, ಮತ್ತು ತೊಗಣಿ ಪಗಣಿ ಹೋಗ್ಕೊತಾವೆ ಹಿಂಗೆ.
ಹಾಂ. ಹಿಂಗೆ ಪ್ಲೇನ್ ಮ್ಯಾಗ ಹೊಲ್ಕೊಡ್ರಿ.
ಹಾಂ, ಇಲ್ಲ ಹೊಲ್ ಹ್ಞೂ ಹಾಂ ಹಾಂ, ಮತ್ತು ಅವ್ರಿಗೆ ಭಯ ರೀ.
ಹಾಂ, ಡಿಸೈನ್ ಆದ್ರೆ ಅದ್ರಾಗ ತಗಣಿ ಹೊಕ್ಕೊಂತಾವ ಅನ್ನೋದು ಒಂದು ಇದು ಭಯ. ಹಾಂ. ಇದು ಬ್ಯಾಸ್ಗೆ ಒಳಗೆ ತಂಪು ಅನ್ಸುತ್ತನ್ರಿ ಇದು ಹೊತ್ಕೊಂಡ್ರೆ, ಹಾಸ್ಕೊಂಡ್ರ ಹೊತ್ಕೊಂಡ್ರ ಜುನು ಜುನು ಅನ್ನತ್ತೆ.
ಹಿಂಗೆ ಹೊಲಿ ಯಾವ್ದು ರೀ? ಇದು ಜುನು ಜುನು ಅಂತೈತೆ ರೀ. ಹ್ಞೂ ರೀ.
ಮತ್ತು ಚಳಿಗಾಲದಾಗ ರೀ?
ಚಳಿಗಾಲ್ದಾಗ ಹೊತ್ಕೊಂತಾರ್ರಿ.
ಅಲ್ಲ, ಅವಾಗ ಚಾಟ್ ಆಗುತ್ತ,
ಬೆಚ್ಚಗಾಗತ್ತೆ, ಬೆಚ್ಚಗಾಗತ್ತೆ.
ಹ್ಞೂ ರೀ, ಚಾಟ್ ಆಗತ್ತೆ.
ಬೆಚ್ಚಗ ಅನ್ಸುತ್ತ ಅವಾಗ.
ಹ್ಞೂ ರೀ, ಬೆಚ್ಚಗೆ ಅನ್ಸುತ್ತೆ.
ಹಾ, ಮತ್ ಇದನ್ನ ಹಳ್ಳಿ ಮಂದಿ ಮತ್ ಸಿಟಿ ಮಂದಿ ಉಪಯೋಗ ಮಾಡ್ತಾರೇನ್ರಿ?
ಮಾಡ್ತಾರಲ್ರಿ, ಮತ್ತೆ ಹಚ್ಕೊಂಬರ್ತೀವಿ ನಾವು. ಇವತ್ತು ಹೋಗಿ ಹಚ್ಕೊಂಬಂದೀನಿ ನೋಡ್ರಿ ನಾಲ್ಕು ಕೌದಿ.
ಹಾ, ಸಿಟಿ ಮಂದಿನೂ ಬರ್ತಾರೆ.
ಹ್ಞೂ ರೀ, ಸಿಟಿ ನಾವು ಹೋಗಿ ತರ್ಬೇಕ್ರಿ, ಅವ್ರೇನು ತರಂಗಿಲ್ಲ ರೀ, ಅವ್ರು ತರಂಗಿಲ್ಲ, ನಾವು ಕೇಳಿ ಹಚ್ಕೊಂಬರ್ಬೇಕು.
ಹ್ಮ್, ನೀವು ತರ್ಬೇಕು, ನೀವು ಕೇಳಿ ಅವ್ರು ತರೋದಿಲ್ಲ. ಅಲ್ಲಿ ನೀವು ಕೇಳಿ ಹೋಗ್ಬೇಕು.
ಹಾಂ ಯಾ
ಹಾಂ, ಎಷ್ಟು ವರ್ಷದಿಂದ ಈ ಕಾಯಕ ಮುಂದುವರ್ಸ್ಕೊಂಡ್ ಬಂದಿರಿ ಇದನ್ನ?
ಅದ ರೀ, ಮೂವತ್ತು ಮೂವತ್ತೈದು ವರ್ಷ ಆತು ನೋಡ್ರಿ.
ಅಮ್ಮರ್
ಅಮ್ಮಾರ್ ನಮ್ಮವ್ರ ಹಾಂ ಅಲ್ಲಿದ್ದನ ಹಿಂಗೆ ಹಿಂಗೆ ಇಟ್ಬಿಡ್ದೆ ನೋಡ್ರಿ.
ಹಾ, ಅಲ್ಲಿಂದನೂ ಬಂದೈತಿ.
ಅಲ್ಲಿ ಕೂತಾಳ್ರಿ ನಮ್ಮ ಮೊಮ್ಮಗಳು ಆಟದಕ್ಕನೆ ಒಂದು ತಟ್ಗಟ್ಟ ತಟ್ಗಟ್ಟ ಹಂಗೆ ಹೆಂಗಾರ ಚುಚ್ಚಲ್ರಿ, ನಾವು ಅದನ್ನ ಕಲ್ಕೊಬೇಕು.
ಹ್ಮ್ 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 ಕಲ್ಕೊಂಡು.
ಹ್ಞೂ ಈಟಿದ್ದಾಗ ಕಲ್ಕೊಬೇಕ್ರಿ ಸಣ್ಣ.
ಹಾಂ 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 ಸಣ್ಣ ಹುಡುಗ್ರಿದ್ದಾಗ ಕಲ್ಕೊಂಡ್ರಿ ನೀವು.
ಹ್ಞೂ, ಮತ್ತೆ ಕಲ್ಕೊಂಡೀವಿ ಮತ್ತು ಅವಾಗಲಿದ್ದನ ಆಗ ಒಂದು ತಟ್ಟ ಸುತ್ತಿನ ಇಡ್ರಿ ಇಡ್ರಿ.
ಹಾಂ ಹಾಂ ಈಗ ಒಂದು ಕೌದಿ ತಯಾರು ಮಾಡ್ಬೇಕಂದ್ರೆ ಎಷ್ಟು ದಿವ್ಸ ಬೇಕಾಗತ್ತೆ ಅಕ್ಕ?
ಇದು ಒಂದು ಕೌದಿ ತಯಾರು ಮಾಡ್ಬೇಕಾದ್ರೆ ಒಂದು ನಾಲ್ಕು ದಿನ ಬೇಕು. ಮತ್ತು ನಮ್ಮದು ಹೊರೆ ಪಾರೆ ಎಲ್ಲ ಆಗಿರ್ತದೆ
ನಾಲ್ಕು ದಿವ್ಸ ಬೇಕು. ಅಲ್ಲಿ ನಿಮ್ಮ ಕೆಲಸ ಮುಗಿಸ್ಕೊಂಡು, ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಬಿಡುವಿನ ಸಮಯದೊಳಗೆ ಇದನ್ನ ಮಾಡ್ತೀರಿ.
ಮಾಡ್ಕೊಂಡು. ಹಾಂ, ಮಾಡ್ತೀವಿ.
ಹಾಂ, ಈ ಒಂದು ಕೌದಿ ಹೊಲ್ದ್ರೆ ಎಷ್ಟು ಆದಾಯ ಬರುತ್ತೆ ಇದು?
ಅದು ಒಂದು ಕೌದಿಗೆ ರೀ ಮುನ್ನೂರು ರೂಪಾಯಿ ಐತೆ ನೋಡ್ರಿ, ಮುನ್ನೂರು ರೂಪಾಯಿ
ಮುನ್ನೂರು ರೂಪಾಯಿ ಬರುತ್ತೆ. ಹಾಂ, ಬಿಡುವಿನ ಸಮಯದೊಳಗೆ ಇದನ್ನ ನಿಮ್ಮ ಕೆಲಸ ಮುಗಿಸ್ಕೊಂಡು ಇದನ್ನ ಮಾಡೋದು.
ಮಾಡ್ತೀವಿ. ಹ್ಞೂ, ಮಾಡ್ತೀವಿ.
ಮತ್ತು ಸುಗ್ಗಿ ಟೈಮ್ನಾಗ ಹೊಲ ಮನೆ ಹೊಲ ಮನೆ ಕೆಲಸನೂ ಮಾಡ್ತೀರಿ.
ಸುಗ್ಗಿ ಹ್ಞೂ ಹೋಗ್ತೀವಿ ರೀ, ನಾವು ಹೊಲ್ಗೆ ಹೋಗ್ತೀವಿ. ಹಾಂ, ಹೊಲ ಮನೆ ಕೆಲಸನ ಹೋಗ್ತೀವಿ.
ಕೇಳಿರಲ್ಲ ವೀಕ್ಷಕರೇ, ಬಿಡುವಿನ ವೇಳೆಯೊಳಗ ತಮ್ಮ ಕಾಯಕವನ್ನು ಬಿಟ್ಟಿಲ್ಲ. ಅವತ್ತಿನ ಹಾಕಿಕೊಟ್ಟಂತ ಕಾಯಕ ಇವತ್ತು ಮುಂದುವರ್ಸ್ಕೊಂಡು ಬಂದಾರ. ಮತ್ತು ಹಾಗೆ ತಮ್ಮ ಏನ ದಿನದ ನಿತ್ಯದ ಕರ್ಮವನ್ನು ಮುಗಿಸಿ ಇದರ ಜೊತೆಗೆ ತಮ್ಮ ಕಾಯಕವನ್ನು ಮುಂದುವರ್ಸ್ಕೊಂಟಾರ. ಇದು ಬಹಳಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರ. ಯಾಕಂದ್ರ ಇದು ಬ್ಯಾಸಿಗೆ ಒಳಗ ಬಹಳಷ್ಟು ತಂಪು ಅನ್ಸುತ್ತ, ಮತ್ತ ಹಂಗೆ ಚಳಿಗಾಲದೊಳಗ ಬೆಳ ಬೆಚ್ಚಗ ಅನ್ಸುತ್ತ. ನೀವು ಗಾದಿ ಹಾಕೊಂಡ್ರ ಅದು ಒಂದಕ್ಕ ಹುಡುಗರು ಒಂದಕ್ಕ ಬಂದಕ್ ಮಾಡಿದ್ರ ಮತ್ತ ಕ್ರಿಮಿಕೀಟಗಳು ಬೆಳಿತಾವು. ಇದ್ರ ಹಂಗಲ್ಲ, ಒಗ್ಯಾಕನು ಬರ್ತೈತಿ, ಒಗದು ವಾಷೇಬಲ್ ಆಗಿ ಯೂಸ್ ಮಾಡ್ಬೋದು. ನಿಮಗ್ ಬೇಕಾದ್ರ ಈ ಗದಗ ಜಿಲ್ಲೆ ಆ ಗದಗ ತಾಲೂಕಿನ ಗಾವರವಾಡಕ ಗ್ರಾಮದೊಳಗ್ ಬಂದ್ರ ಎಂಬತ್ತು ಮನಿಗಳು ಈ ಕೆಲಸ ಮಾಡ್ತಾವು. ನಿಮ್ಗೆ ಯಾರ ಮನಿಯೊಳಗ್ ಬಂದಾದ್ರೂ ಈ ಕೌದಿ ಸಿಗ್ತಾವು, ಬಂದು ಒಯ್ಬೋದು ವೀಕ್ಷಕರ. ಇದು ಈ ಕೌದಿ ಕಾಯಕ ಅವತ್ತೇನು ಹಾಕಿ ಕೊಟ್ಟಂತ ಬಸವಣ್ಣವ್ರು ಹಾಕಿ ಕೊಟ್ಟಂತ ಒಂದು ಕಾಯಕ ಇವತ್ತು ಮುಂದುವರೆದು ಹೊಂಟೈತಿ. ಹಂಗೆ ಈ ಕೌದಿ ಕಾಯಕದೊಳಗ ಒಂದು ಆರೋಗ್ಯದ ಗುಟ್ಟು ಐತೆ ಅಂತ ಹೇಳ್ತಾರ. ಬರ್ರಿ, ನಿಮಗ್ ಬೇಕಾದ್ರೆ ಈ ಕೌದಿ ಕಾಯಕ ನಾವು ಆ ನೋಡ್ಬೋದು ಕಣ್ಣಾರೆ. ಆ ಕೌದಿಯನ್ನು ಖರೀದಿ ಮಾಡ್ಕೊಂಡು ಅವ್ರ ಬಿಸ್ನೆಸ್ಗೆ ಅನುಕೂಲ ಆಗುವಂತ ಒಂದು ತಾವು ಬಂದು ಖರೀದಿ ಮಾಡ್ರಿ ಅಂತ ಹೇಳ್ತಾ ಈ ಎಪಿಸೋಡ್ ಅನ್ನು, ಇದು ಒಂದು ಕಸುಬು ಕೂಡ ಹೌದು, ಇದು ಒಂದು ಕಲೆನ, ಜನಪದ ಕಲೆಯೊಳಗೆ ಇದು ಬರ್ತಾ.
ಕಲೆನೂ ಹೌದು, ಕಸುಬುನೂ ಹೌದು, ಕಲೆನೂ ಹೌದು.
ಇದನ್ನ ನೀವು ಇಂಥ ಗ್ರಾಮೀಣ ಕಲೆಗೆ ನಾವು ಬೆಲೆ ಕೊಟ್ಟಾಗ ಇಂಥ ಕಲೆಗಳು ಉಳಿತವು, ಮುಂದುವರಿತಾವು ಅಂತ ಹೇಳ್ತಾ ಮತ್ತೆ
ಇವು ತಳಗ ಮ್ಯಾಗ ಇವು ಎರಡು ಸೇರಿ.
ಅದು ಚೆನ್ನಾಗಿರೋ ಸೀರೆನೇ ಕೊಡ್ತಾರೆ ನಿಮ್ಗೆ, ಡ್ಯಾಮೇಜ್ ಗಿಮೇಜ್ ಆಗಿದ್ದು ಕೊಡಲ್ಲ.
ಹ್ಞೂ ರೀ, ಏನಿಲ್ಲ ನೋಡ್ರಿ, ಚಲೋ ರೀ.
ಚಲೋವ.
ಮತ್ತು ಅವ್ರು ಚಲೋ ಆಗ್ಬೇಕಲ್ರಿ ಕೌದಿ. ಆಗ ಹಿಂದೆ ನಮ್ಮ ಅವ್ವಾರು ಎಲ್ಲರೂ ನಮ್ಮ ಅಮ್ಮಾರು ಎಲ್ಲರೂ ಹೊಲ್ದಾರ್ರಿ, ನಾವು ಹೊಲ್ಯಾಕತ್ತೀವಿ.
ಹ್ಮ್ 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 ನೀವು ಎಷ್ಟು ವರ್ಷದಿಂದ ಇದನ್ನ ಕಾಯಕ ಮುಂದುವರ್ಸ್ಕೊಂತ ಬಂದಿರಿ?
ಹಿಂದ್ಲಿಂದ ಹೊಲ್ಕೊಂತ ಬಂದ್ರೆ ನಾವು ಅದಷ್ಟು ಹೊಲ್ಕೊಂತ ಹೊಂಟೇವಿ.
ಹ್ಮ್ ಇದನ್ನ ಕೌದಿ ಹೆಂಗ ಹಳ್ಳಿ ಹಳ್ಳಿಗೆ ಹೋಗಿ ತೊಗೊಂಬರ್ತಿರೋ?
ಹಳ್ಳಿಗೆ ಹೋಗಿ ತೊಗೊಂಬರ್ತೀವಿ ರೀ.
ಹಾ
ಅನ್ನ ಗಂಟು ಒಂದು ಅರ್ವಿ ಕೊಟ್ಟಿರ್ತಾರೆ, ಮತ್ತು ಹೀಗೆಲ್ಲ ಹಾಸಿ ಇವನ್ನೆಲ್ಲ ಅರ್ವಿ ತುಂಡು ಅರ್ವಿ ಹಾಕಿ ಮತ್ತು ಇದನ್ನು ಇವನ್ನೆಲ್ಲ ಚುಚ್ಚಿ ಇದನ್ನು ಕಲ್ಲಿಟ್ಟು ಅಷ್ಟು ಇದ್ರ ಮ್ಯಾಗ ಹಾಸಿ ದಾರ ಹಾಕ್ತೀವಿ ರೀ.
ಹಾ ಹ್ಮ್ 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 ಹ್ಮ್
ದಾರ ಹಾಕಿ ಹೊಲಿತೀವಿ ರೀ ಹಿಂಗೆ ಮಾಡಿ.
ಹಾ ಈಗ ಒಂದು ಕೌದಿ ತಯಾರು ಮಾಡ್ಬೇಕಂದ್ರೆ ಎಷ್ಟು ಟೈಮ್ ಬೇಕು?
ಮತ್ತು ಇವನ್ನೆಲ್ಲ ಮುರಿದು
ಅಂದ್ರೆ ಎಷ್ಟು ದಿವ್ಸ ಬೇಕು ಇದು?
ಎಂಟು ದಿನ ಬೇಕು ರೀ.
ಎಂಟು ದಿವ್ಸ ಬೇಕು.
ಇಬ್ರು ಕುಂತು ಹೊಲ್ದ್ರೆ ಏನು ನಮ್ಗೆ ಏನು ಬೀಳೋದಿಲ್ಲ ರೀ. ಖಾಲಿ ಕುಂದ್ರಲ್ಲ ಗಂಡು ಮಕ್ಳು ಏನದ ನಡ್ಸ್ಯಾರ್ರೆ, ನಾವು ಇದನ್ನು ಮಾಡ್ಕೊಂತ ಹೋಗ್ತೀವಿ ರೀ.
ಹಾ ಒಂದು ಕೌದಿ ಹೊಲ್ದ್ರೆ ನಿಮ್ಗೆ ಎಷ್ಟು ಆದಾಯ ಬರುತ್ತೆ?
ಏನು ಏಳ್ನೂರು ಮುನ್ನೂರು
ಅಂದ್ರೆ ಮಾರ್ಗಂಡ್ಲೆ ತೊಗೊಂತೀರೋ ಮೊಳಗಂಡ್ಲೆ?
ಮೊಳ ರೀ ಇಷ್ಟೇ, ಐವತ್ತು ಅರವತ್ತು ಇಷ್ಟ ರೀ.
ಒಂದು ಮೊಳಕ್ಕೆ ಎಷ್ಟು ರೀ? ಹಾಂ ಹಾಂ ಅಂದ್ರೆ
ಇದನ್ನ ಇದನ್ನೆಲ್ಲ ಹಾಸಿ ಹರಿದು ಹಾಸತ್ಲೇನ ಎರಡು ಮೂರು ದಿನ ಹೋಗ್ತದೆ.
ಎರಡು ಮೂರು ದಿವಸ.
ಹ್ಞೂ ರೀ. ಮತ್ತು
ಅಂದ್ರೆ ಈಗ ಅವ್ರ ಕಡೆಯಿಂದ ನೀವು ಕ- ಏನು ಅರ್ಬಿ ತರ್ತಿರಲ್ಲ, ಇದನ್ನ ತಂದು ಮತ್ತೇನು ಇಸ್ತ್ರಿ ಮಾಡ್ತಾರೋ ಏನು ಅದನ್ನ ಒಗಿತಿರೋ?
ಏನೂ ಇಲ್ಲ ರೀ, ಅವತ್ತು ಹರಿತೀವಿ ನಾವು ಕುಡ್ಗೊಲ್ ತೊಗೊಂಡು ಹರಿದು ಕಾಡು ತುಂಡು ಮಾಡಿ ಅವನ್ನೆಲ್ಲ ಒಳಗರಿ ಹೊಂದಿಸ್ಕೊಂತ ಹೊಂದಿಸ್ಕೊಂಡು ತಳಗ ಮ್ಯಾಗ ಚಲೋ ಹಾಕಿ ದಾರ ಹಾಕಿ ಅವನ್ನ ಹೊಲಿತೀವಿ.
ಹ್ಮ್ ನೀಟಾಗಿ ಹೊಂದಿಸ್ಕೊಂತೀರಿ ಇವನ್ನೆಲ್ಲ ಮೊದ್ಲ. ಹ್ಮ್ ಹ್ಮ್ ಮೇಲೆ ಏಕ ಏಕ ಇದ್ದಿದ್ದು ಹಾಕ್ತೀರಿ, ಅಖಂಡ ಇದ್ದಿದ್ದು ಬುಡಕ ಮೇಲೆ ಒಳಗೆ ಪೀಸ್ ಇದ್ದಿದ್ದು ಹಾಕಿ ಹೊಲಿತೀರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ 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 ಮ್ಯಾಗ ಒಂದು ತಳಗೊಂದು ಹಾಕಿ ಹೊಲಿತೀವಿ.
ಹ್ಮ್ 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 ಇದು ದಾರ ಏನು ಕ್ಯಾಟ ದಾರನೋ ಯಾವ್ದು ಸಾದಾ ಇದು ಎಂಥ ದಾರ ಇದು?
ಇದು
ಇದು ಮಿಷನ್ಯಾಗ ಆಗಿದ್ದ
ನೂಲಿಂದ
ನೂಲಿಂದ ಹ್ಞೂ ರೀ,
ತೊಗೊಂಬರ್ತೇವ್ರಿ, ಮಿಷನ್ಯಾಗ ಆಗಿದ್ದ.
ಮಿಷನ್ಗೆ ಆಗಿದ್ದ ದಾರನ ತಂಬರ್ತೀರಿ.
ಮಿಷನ್ನಾಗ ಆಗಿದ್ದ ತರ್ತೀವಿ ರೀ. ಹ್ಞೂ ರೀ.
ಹಾಂ ಹಾಂ
ಇದಕ್ಕೂ ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ಬೇಕು ರೀ.
ಹಾಂ ಇದೇನೋ ಒಂದ್ ಕಾಯಕ ಹಿಂದ್ಲಿದ್ದ ಒಂದು ಏನೋ ಹಿರಿಯರು ಅದನ್ನ ನಡೆಸ್ಕೊಂಡ್ ಬಂದಾರ, ಅದನ್ನ ಬಿಡಬಾರ್ದು ಅನ್ನೋದಕ್ಕೆ ಇದನ್ನ ಮಾಡ್ತಾ ಇದ್ದೀರಿ.
ನಮಗೇನು ಉಳಿಯಂಗಿಲ್ಲ ರೀ ಇದು, ಖಾಲಿ ಕುಂದ್ರಲಾರ. ಹ್ಞೂ ರೀ, ಬಿಡಬಾರ್ದು. ಹ್ಞೂ ರೀ. ಈಗ ಭೂಮ್ಯಾಗ ನಮ್ಗೇನು ನಮ್ಮಂಥವ್ರ ಕಡೆಯಿಂದ ಆಕೈತೆ ರೀ, ಭೂಮ್ಯಾಗ ದುಡಿಯೋದು ಆಗೋದಿಲ್ಲ ರೀ.
ಹ್ಮ್ ಹ್ಮ್ ಆಗುದಿಲ್ಲ.
ಹ್ಞೂ ರೀ.
ಒಳ್ಳೇದು.
ಹೀಗಾಗಿ ಇದನ್ನು ಮಾಡ್ಕೊತ ಹೊಂಟೀವಿ.
ಹ್ಮ್ ಸರ್ಕಾರದಿಂದ ಏನಾದರೂ ನಿಮಗೆ ಇದುವರೆಗೂ ಈ ಕೌದಿ ಹೊಲಿಯೋದ್ರಿಂದ ಏನೋ ಸವಲತ್ತುಗಳು
ಏನು ಬಂದಿಲ್ರಿ,
ಏನು ಕೊಟ್ಟಿಲ್ಲ ಬಿಡ್ರಿ,
ಏನು ಕೊಟ್ಟಿಲ್ಲ?
ಏನು ಬಂದಿಲ್ಲ.
ಏನು ಕೊಟ್ಟಿಲ್ಲ,
ನೀವು ಈ ವಸ್ತು ಪ್ರದರ್ಶನ ಅಂತ ಇರ್ತಾವಲ್ಲ, ಅಲ್ಲಿ ಏನಾದರೂ ನೀವು ಹಿಂಗ ನಿಮ್ಮ ಕೌದಿಗಳನ್ನ ಪ್ರದರ್ಶನ ಮಾಡಿದ್ದು?
ಏನು ಮಾಡಿಲ್ಲ ರೀ, ನಮ್ಗೇನು ಗೊತ್ತನೇ ಇಲ್ಲ ರೀ.
ಮಾಡಿಲ್ಲ.
ಈಗ ನೋಡಿರಿ ನಿಮ್ಮಂಥವ್ರು ಬಂದ್ರೆ ನಾವು ಇದನ್ನು ಮಾಡಾಕತ್ತಿದ್ವಿ, ಮತ್ತು ಹಿಂಗೆ ಬಂದಿರಲ್ಲ ನೋಡ್ಕೊಂಡು ಹೊಂಟೀವಿ.
ಹ್ಮ್ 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 ಅದ ನಮ್ಮ ವೀಕ್ಷಕರಿಗೆ ಇದನ್ನೆಲ್ಲ ತೋರ್ಸ್ಬೇಕು, ಕೌದಿ ಹೆಂಗ್ ಹೊಲಿತಾರ ಏನ್ ಅನ್ನೋದು ಗೊತ್ತಾಗ್ಬೇಕಲ್ಲ. ಈ ಕೌದಿಯಿಂದ ಏನ್ ಉಪಯೋಗ ಐತ್ರಿ?
ಹ್ಞೂ. ಉಪಯೋಗ ಅಂದ್ರೆ ಇವು ಇವ್ರು ಹಿಂದ್ಲಿಂದ ಹೊತ್ಕೊಂಡವ್ರಿಗೆ ಅದ ಚಲೋ.
ಹಾ
ಈಗ ರಗ್ಗು ಅವು ಬಂದವ್ರಿ, ರಾಟಿ ದಾರ ಈಗ ಇಂಥವ್ರು ಹೊಲ್ಸು
ಅಂದ್ರೆ ಈಗ ಬ್ಯಾಸ್ಯಾಗ ಹೊತ್ಕೊಂಡ್ರ, ಇದನ್ನ ಹೊತ್ಕೊಂಡ್ರೆ ಏನ್ ಅನ್ಸುತ್ತ?
ಏನು ಅನ್ಸುತ್ತೆ, ಇದು ಚಲೋನ ರೀ, ಇದು ಯಾವಾಗಲೂ ಚಲೋ ತಂಪಾಗತ್ತೆ.
ಬ್ಯಾಸ್ಯಾಗ ತಂಪಾಗತ್ತ, ಹಾ ಚಳಿಗಾಲದಾಗ ಬೆಚ್ಚಗಾಗತ್ತ.
ಅದು ಅವಾಗ ಹಾಂ ಅವಾಗ ಚಲೋ ರೀ, ಇದನ್ನು ಚಲೋ.
ಇದ ಚಲೋ.
ಹ್ಮ್.
ಈಗ ಬಂದವ್ರಿ ಇವು ರಾಟಿ ಅವು ಇವು ಬಂದು ಮಾಡಿ
ಈಗ ಇದನ್ನ ಹಳ್ಳಿ ಮಂದಿ ಅಷ್ಟ ಹೊತ್ಕೊಂತಾರೋ, ಸಿಟಿಯವರು ಸಿಟಿಯವರು ಹೊತ್ಕೊಂತಾರ?
ಹೊತ್ಕೊಳ್ಳೋರು ರೂಢಿ ಇದ್ದಾರ ಇದನ್ನ ಹೊತ್ಕೊಂತಾರೆ. ಹ್ಞೂ ಹ್ಞೂ ರೀ ಹ್ಞೂ ರೀ.
ಹಾ, ಸಿಟಿ ಮಂದಿ
ನೌಕರಿದಾರ ಸತಿ ತಂದು ಕೊಟ್ಟು ಹೋಕ್ಕಾರ್ರಿ ಅರ್ಬಿನ ತಾವು.
ನೌಕರಿ ನೌಕರಿದಾರರು ಬರ್ತಾರ ನಿಮ್ ಕಡೆ?
ಹ್ಞೂ ಬರ್ತಾರೆ ರೀ, ಬಂದು ಹೊತ್ಕೊಂಡು ರೂಢಿ ಇದ್ದಾರ್ರಿ ಅವರು.
ಹಾ, ಹ್ಞೂ ರೀ.
ಏ ಇಲ್ಲೇ ಕೌದಿ ಹೊಲಿಯೋರು ಅದಾರ, ರೋಡ್ ಹೆಚ್ಚಿರಿ ನಮ್ಮ ಮನೆಗಳು, ಬಂದು ಇಲ್ಲೇ ಕೊಟ್ಟು ಹೋಕ್ಕಾರ್ರಿ ಅವ್ರು.
ಹಾ ಹಾ
ಹೊಲ್ಸ್ಕೊಂಡು ನಾವು ಹೊಲ್ದು ಇಟ್ಟಿರ್ತೀವಿ ರೀ ಇಂಥ ದಿನ ಫೋನ್ ನಂಬರ್ ತೊಗೊಂಡು ಹೋಗಿರ್ತಾರೆ.
ಹಾ ಹಾ
ಮತ್ತು ಅವರು ಇಂಥ ದಿನ ಆಗ್ಯಾವ್ರಿ ಅಂದ್ರೆ ಬಂದು ತೊಗೊಂಡು ಹೋಗ್ತಾರೆ.
ಅಂದ್ರ ಸಿಟಿಯವರು ಬರ್ತಾರ ನಿಮ್ ಕಡೆ?
ಹಾಂ ಬರ್ತಾರೆ ರೀ ಅವ್ರು, ಹೊಲ್ಸ್ಕೊಂಡು ರೂಢಿ ಇದ್ದಾರೆ ಬರ್ತಾರೆ.
ಎಷ್ಟು ಮಂದಿ ಅದಾರ ಇಲ್ಲಿ ಇಂಥ ಕೌದಿ ಹೊಲಿಯೋರು ನಿಮ್ಮ ಈ ಊರಾಗ?
ನಮ್ಮ ಊರಾಗ ಭಾಳ ಮಂದಿ ಐತ್ರಿ,
ಒಂದು ಐವತ್ತು ಜನ ರೀ.
ಭಾಳ ಮಂದಿ ಅಂದ್ರಿ
ಒಂದು ಐವತ್ತು ಮಂದಿ, ಐವತ್ತು ಮನೆಗಳು ಅದಾವ ನೋಡ್ರಿ ನಮ್ಮ.
ಐವತ್ತು. ಹ್ಞೂ ರೀ ಐವತ್ತು
ಐವತ್ತು ಮನೆಗಳು ಅದಾರ. ಐವತ್ತು ಮಂದಿನೂ ಈ ಕಾಯಕ ಮಾಡ್ತಾರೆ,
ಎಲ್ಲರೂ ಹೊಲಿ ಮಾಡ್ತಾರೆ ಮಾಡ್ತಾರೆ ಎಲ್ಲ.
ಮಾಡ್ತಾರೆ ಮಾಡ್ತಾರೆ.
ಬೇರೆ ದಿನದಾಗ ಬೇರೆ ಕೆಲಸ ಮಾಡ್ತಾರೆ.
ಹಾಂ ಹೋಕ್ಕಾರ್ರಿ, ನಮ್ಮಂಥವ್ರು ಹೋಗುದಿಲ್ಲ ರೀ.
ಬ್ಯಾರೆದಿಂದ ಹಿಂಗೆ ಹೊಲಕ್ಕೆ ಮನೆಗೆ ಉಳ್ಳಾಗಡ್ಡಿಗೆ ಕಸಕ್ಕೆ ಹೊಕ್ಕಿವ್ರಿ ನಾವು.
ನಮ್ಗೆ ಏನು ಆಕೈತ್ರಿ ಹೋಗೋದು?
ವಯಸ್ಸಾಗಿದ್ದು ನಿಮ್ಗೆ ಆಗೋದಿಲ್ಲ ಅಂತ.
ಹಾಂ ಆಗುದಿಲ್ಲ ರೀ.
ಹ್ಮ್
ಹೊಲಕ್ಕೆ ಮನೆಗೆ ಹೋಗೋರು ಹೋಗ್ತೀವಿ ರೀ, ಇಲ್ದಾಗ ಇದನ್ನ ಮಾಡ್ತೀವಿ ನಾವು.
ನಾವು ಬಿಟ್ಟೇ ಬಿಟ್ಟಿವ್ರಿ ಈಗ. ಈಗ ಯಾವಾಗಾರ ಕುಂದ್ರಲಾರ್ದಕ್ಕೆ ನಮ್ಮ ಮನೆಗೆ ಹೋದಿ ಹೊಲ್ಕೊಂತೀವಿ.
ಹ್ಮ್ ಹ್ಮ್ ಹಾಂ,
ಇಲ್ಲಿಂದ ಹಿಡ್ದು ಇಲ್ಲಿ ಏಕ ಲೈನ್ ಕಟ್ಕೊಂಡೈತ್ರು ನಮ್ಮ ಜನ.
ಹಳ್ಳ್ಯಾಕ ಹಳ್ಳ್ಯಾಕ ಏನು ಆಗುತ್ತವ್ರಿ ಗಂಟು ನಮ್ಗೆ ಆಗುದಿಲ್ಲ ರೀ.
ಹೌದು, ನೆಗುವುದಿಲ್ಲ.
ಹೊಲ ಮನೆ ಕೆಲಸ ಮಾಡೋರು
ಮತ್ತು ನಿಮ್ಮಿಂದ ಒಬ್ರು ಯಾರಾದ್ರೂ ಬರಕ್
ಹಾಂ
ಹೊಲ ಮನೆ ಕೆಲಸ ಮಾಡ್ತಾರೆ.
ಬರ್ಬೇಕಾಗತ್ತೆ.
ಬರ್ಬೇಕ್ರೆ.
ಹಾಂ ಹಾಂ
ಈಗ ಮಕ್ಳು ಗಂಡ್ರು ಮಕ್ಳು ಏನಂತಾರೆ, ನಿಮ್ಗೆ ಆ ವಯಸ್ಸಾಗೈತಿ ಆಗುದಿಲ್ಲ ಬಿಡು ಅಂತ ಅಂತಾರೆ. ನಮ್ಮ ಹೊಲ್ಕೊಂತೀವಿ ನಾವು.
ಹಾಂ ಹಾಂ
ಇಷ್ಟು ಐತೆ ನೋಡಿರಿ. ಏನು ಇದ್ರಲ್ಲಿದ್ದ ಪಾದೆ ಏನೂ ಇಲ್ಲ ರೀ.
ಹಾಂ.
ಹ್ಞೂ.
ಕೇಳಿದ್ರಲ್ಲ ವೀಕ್ಷಕರ, ಈ ಕೌದಿ ಹೊಲಿಯೋದ್ರಿಂದ ಅವ್ರಿಗೆ ಏನು ಆದಾಯ ಸಿಗುತ್ತಾ ಮತ್ತು ಈ ಕೌದಿಯಿಂದ ಏನೇನು ಉಪಯೋಗ ಐತಿ ಏನಿಲ್ಲ ಅನ್ನೋದು ಕೇಳಿದ್ರಿ. ಬ್ಯಾಸ್ಗ್ಯಾಗ ಇದು ತಂಪಾಗತ್ತ, ಮತ್ತು ಚಳಿಗಾಲದೊಳಗ ಬೆಚ್ಚಗಾಗತ್ತ. ಇದನ್ನ ಹಳ್ಳಿ ಮಂದಿನೂ ಹೊತ್ಕೊಂತಾರ, ಸಿಟಿ ಮಂದಿನೂ ಇಷ್ಟಪಡ್ತಾರ ಅಂತ ಅವ್ರು ಹೇಳ್ತಾರ. ಅದರಿಂದ ಅವ್ರಿಗೊಂದು ಸಣ್ಣ ಪುಟ್ಟ ಒಂದು ಸ್ವಲ್ಪ ಆದಾಯ ಬರುತ್ತೆ. ಆದ್ರೆ ಇದು ಆರೋಗ್ಯಕರ ಬೆಳವಣಿಗೆ. ಹಿಂದೆ ಹನ್ನೆರಡನೇ ಶತಮಾನದಾಗಿದ್ದ ಹಾಕಿಕೊಟ್ಟಂತ ಒಂದು ಈ ಕಾಯಕ ಇವತ್ತು ಮುಂದುವರೆದು ಬಂದೈತೆ ಅನ್ನೋದಕ್ಕೆ ಒಂದು ಸಂತೋಷ ಸಂಗತಿ. ನಿಮಗೂ ಕೌದಿ ಬೇಕಾದ್ರೆ ಗದಗ ಜಿಲ್ಲೆ ಗದಗ ತಾಲೂಕಿನ ಗಾವರವಾಡಕ್ಕೆ ಬನ್ನಿ. ಅವರು ತಮ್ಮ ಹೆಸರು ಏನಂದ್ರಲ್ಲ ಮರ, ಶಾವಂತಮ್ಮ ಸಾವಿ ಅವ್ರ ಕಡೆ ಈ
ಶವಂತ್ರವ ಸಾಲಿ
ಸಾಲಿ.
ಕೌದಿ ಸಿಗುತ್ತಾ.
ಸಾಲಿ ಸಾಲಿ ಸಾಲಿ.
ಸಾಲಿ ರೀ ಸಾಲಿ.
ಸಾಲಿ ಅವರು ಅವ್ರ ಕಡೆ ಕೌದಿ ಸಿಗುತ್ತಾ. ಇಲ್ಲಿ ಐವತ್ತು ಮನಿಗಳು ಇದೇ ಕಾಯಕವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಅವ್ರ ಹತ್ರ ಬಂದ್ರೆ ನಿಮ್ಗೆ ಈ ಕೌದಿಗಳು ಸಿಗ್ತಾವು. ನೀವು ಬಂದು ಈ ಕೌದಿಗಳನ್ನ ತಗೋರಿ. ಆರೋಗ್ಯಕ್ಕೆ ಆರೋಗ್ಯದಿಂದ ಇರ್ಬೇಕಾದ್ರೆ ಇಂಥ ಕೌದಿಗಳನ್ನ ಹೊತ್ಕೋಬೇಕು ಮಕ್ಕಳಿಗೆ. ಮತ್ತೆ ಇದನ್ನ ಮಕ್ಕಳಿಗೆ ಕೌದಿ ಬೇರೆ ಹೊಲಿತಾರಂತೆಲ್ಲ ಕೇಳಿದ್ವಿ.
ಹಾಂ, ಸಣ್ಣ ಸಣ್ಣ.
ಅವ್ರು ಸಣ್ಣ ತೊಟ್ಲಕ್ಕೆ ಹೋದಿ ಹೊಲಿತೀವಿ ರೀ, ತೊಟ್ಲಕ್ಕೆ ಹಾಸಕ್ಕೆ.
ಟೋಟಲ್ ಕೌದಿ.
ಹ್ಞೂ ರೀ.
ಹಾ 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 ಹಾ.
ಅವನು ಒಂದು ಎರಡೂವರೆ ಮೊಳದ ಹೊಲಿತೀವಿ ರೀ. ಹ್ಞೂ ರೀ.
ಅದು ಹೆಂಗ್ರಿ ಕೌದಿ ಹೊಲಿ ರೇಟ್?
ಅವರು ಅವ್ರು ತಿಳಿದಷ್ಟು ಕೊಡ್ತಾರೆ.
ತಿಳಿದಷ್ಟು ಕೊಡ್ತಾರ.
ಹ್ಞೂ.
ಹಾ ಹಾ.
ಅವು ಸಣ್ಣ ಮಕ್ಳು ಕೌದಿ ನಾವು ಅಷ್ಟು ಇಷ್ಟು ಅವು ನಾವು ಬಳಸ್ದಂಗೆ ರೀ.
ಮಕ್ಕಳು ಎಷ್ಟು ವರ್ಷ ಬರ್ತಾವ್ರಿ ಇವು ಕೌದಿ?
ಚಲೋ ಹೊಸ ಹೊಸವು ತಳಗ ಮ್ಯಾಗ ಇದ್ರೆ ಒಂದು ಇಪ್ಪತ್ತು ವರ್ಷ ಗಟ್ಟಲೆ ಬರ್ತವೆ.
ಇಪ್ಪತ್ತು ವರ್ಷ ಗಂಟ್ಲೆ ಕೌದಿ ಬರ್ತಾವ.
ಹ್ಞೂ.
ಕೇಳಿದ್ರಲ್ಲ ವೀಕ್ಷಕರ, ಇಪ್ಪತ್ತು ವರ್ಷ ಗಂಟ್ಲೆ ಈ ಕೌದಿಗಳು ಬಾಳಿಕೆ ಬರ್ತಾವು. ನಮ್ಮ ಈಗಿನ ಏನ ಜಮಖಾನ ಆಗಲಿ ಚವಾಳೆ ಆಗಲಿ ಇಷ್ಟು ವರ್ಷ ಬರಕ್ ಸಾಧ್ಯ ಇಲ್ಲ, ಬರುದಿಲ್ಲ. ಈ ಕೌದಿಗಳ ಒಂದು ಮಹತ್ವ ತಿಳಿದ್ರಲ್ಲ, ಅವರು ಈ ಕೌದಿಯನ್ನ ಕಾಯಕವನ್ನ ವೃತ್ತಿ ಮಾಡಿಕೊಂಡು ಅದರಿಂದ ಜಿ ನಂಬಿ ಜೀವನ ಮಾಡ್ತಾ ಇದ್ದಾರೆ. ಅಂಥವ್ರಿಗೊಂದು ಸಪೋರ್ಟ್ ಆಗಿ ತಾವು ಈ ಕೌದಿಯನ್ನು ಖರೀದಿ ಮಾಡಿದ್ರೆ ಅವರ ಇನ್ನೂ ಈ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗತ್ತಂತ ಹೇಳ್ತಾ ತಮ್ಮೆಲ್ರಿಗೂ ಧನ್ಯವಾದಗಳು.